ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನುತ್ತಾ ನಮ್ಮದೊಂದು Sankalpa. ಪ್ರತಿ ವಾರವೂ ಕೂಡ ರಾಘವೇಂದ್ರ ಸ್ವಾಮಿಗಳ MatadaDarshana ಮಾಡಬೇಕು, ರಾಯರ ಪಾದಚರಣಗಳ ದರ್ಶನ ಮಾಡಬೇಕು, ರಾಯರ ನಮ ಜಪವನ್ನ ಮಾಡಬೇಕು ಅಂತೇಳಿ. ಹಾಗಾಗಿ ರಾಘವೇಂದ್ರ ಸ್ವಾಮಿಗಳ ದರ್ಶನ ಹಾಗೂ ಜಪಕ್ಕಿರುವಂತಹ ಶಕ್ತಿ ಜಗತ್ತಿನಲ್ಲಿ ಎಲ್ಲರಿಗೂ ಗೊತ್ತಾಗಿದೆ. ರಾಯರಿದ್ದಾರೆ, ರಾಯರೇ ಗತಿ ಎನ್ನುವಂತಹ ಕೂಗು ಕಲಿಯುಗದಲ್ಲಿ ಬಹಳಷ್ಟು ಜನರಿಗೆ ಗೊತ್ತಾಗ್ತದೆ. ಅಂತಹ ಒಂದು ದಿವ್ಯ ಕ್ಷೇತ್ರ ನೂರ ಐದನೇ ಮಠವಾಗಿ ನಾವು ಬಂದಿರುವುದು ಮಹಾಮಹಿಮ ಕ್ಷೇತ್ರ, ಎರಡನೇ ಮಂತ್ರಾಲಯವಂತ ಕರೆದಂತಹ ಒಂದು ಮಂತ್ರಾಲಯ ಕ್ಷೇತ್ರವಾಗಿ ಕಾಣುವಂತಹ ರಾಯರ ಸನ್ನಿಧಿಯೇ ಕಾಮಧೇನು ಕ್ಷೇತ್ರ. ಇಲ್ಲಿ ನೂರ ಎಂಟು ಕೋಟಿ ಶ್ರೀ ರಾಘವೇಂದ್ರಾಯ ನಮಃ ಎನ್ನುವಂತಹ ಜಪಯಜ್ಞ ಮಾಡಿ ಒಂದು ಮಹಾ ಪ್ರಸಿದ್ಧ ಕ್ಷೇತ್ರಕ್ಕೆ ಬಂದಿದ್ದೇವೆ. ಇಲ್ಲಿ ನಾವೊಂದು ಪೂಜಾ ಕೈಂಕರ್ಯ, ಇಲ್ಲಿನ ಸ್ಥಳೀಮೆ ಎಲ್ಲವನ್ನು ತಿಳಿಯುತ್ತಾ ನಾವು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹಕ್ಕೆ ಪಾತ್ರರಾಗೋಣ ಬನ್ನಿ.
ಕಾಮಧೇನು ಕರೆದಾಗ ಬರುವ, ಕರೆದಲ್ಲಿಗೆ ಬರುವ, ಕರೆದಂತೆ ಬರುವ ನಮ್ಮ ರಾಯರು ನನ್ನನ್ನು ಇಂದು ಒಬ್ಬ ರಾಯರ ಭಕ್ತನನ್ನಾಗಿ ಮಾಡಿ ಶ್ರೀ ರಾಘವೇಂದ್ರ ಸ್ವಾಮಿ ಮಠದರ್ಶನವೆಂಬ ಒಂದು ಸಂಕಲ್ಪವನ್ನ ಮಾಡಿಸಿ ಇಂದು ನೂರ ಐದನೇ MatadaDarshanaವನ್ನ ನೀಡುತ್ತಿರುವಂತಹ ಮಹಾಮಹಿಮರಿಗೆ, ಅತ್ಯಂತ ದಯಾಳುವಿಗೆ, ತಾಯಿ ಹೃದಯ ಸ್ವರೂಪಿಗೆ, ನನ್ನ ಜೀವ ಸರ್ವವೂ ಆಗಿರುವಂತಹ ರಾಘವೇಂದ್ರ ಸ್ವಾಮಿಗಳಿಗೆ ನನ್ನ ಅನಂತ ಅನಂತ ನೂರ ಎಂಟು ಕೋಟಿ ನಮಸ್ಕಾರಗಳು. ಹೌದು, ಯಾಕೆ ನೂರ ಎಂಟು ಕೋಟಿ ನಮಸ್ಕಾರಗಳು ಅಂದರೆ ರಾಯರನ್ನ ಅಥವಾ ಯಾವುದೇ ಭಗವಂತನನ್ನ ನಾನಾ ರೀತಿಯಲ್ಲಿ ನಾವು ಆರಾಧಿಸಬಹುದು. ಆದರೆ ನಾಮ ಜಪದಿಂದಾಗುವಂತಹ ಫಲ ನಮ್ಮ ಜನ್ಮ ಜನ್ಮಾಂತರದ ಪಾಪವನ್ನ ಕಳೆಯುವುದಲ್ಲದೆ ನಿಮಗೆ ಬರುವಂತಹ ಜನ್ಮದಲ್ಲೂ ಕೂಡ ಭಗವಂತನ ಸೇವೆ ಸಿಗುತ್ತೆ. ರಾಯರ Sankalpa ಮಾಡಿಸಿ ಪ್ರತಿ ವಾರ ದರ್ಶನ ಮಾಡುತ್ತಿರುವಂತಹ ದೇನೋ ಸರಿ, ಆದರೆ ನಾನು ಪ್ರತೀ ಮಠದಲ್ಲಿ ಪ್ರತೀ ದರ್ಶನದಲ್ಲೂ ಕೂಡ ಕೇಳಿದ್ದು ಒಂದೇ, ವಾರಕ್ಕೆ ಒಮ್ಮೆ ಸೇವೆಯನ್ನ ತೆಗೆದುಕೊಳ್ತಿದ್ದೀರಿ, ಇದನ್ನ ವಾರದ ಏಳೂ ದಿವಸಗಳು ಕೂಡ ಈ ಸೇವೆಯನ್ನ ತೆಗೆದುಕೊಳ್ಳಿ ಅಂತೇಳಿ. ಅದರ ಪ್ರತಿಯಾಗಿ ರಾಯರು ಸೂಚಿಸಿದಂತೆ ಶ್ರೀ ರಾಘವೇಂದ್ರ ಜಪಾಲಯವೆಂಬ ಸಂಸ್ಥೆಯ ಅಡಿಯಲ್ಲಿ ಉದ್ಭವ ಆದದ್ದು ಜಪಾಲಯ. ಈ ಜಪಾಲಯ ನಿರ್ಮಾಣಕ್ಕೆ ಎಲ್ಲ ರಾಯರ ಭಕ್ತರು ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಕೂಡ ತಮ್ಮ ಸೇವೆಯನ್ನ ಮಾಡುವಂತಹ ಅವಕಾಶ. ಈ ವಿಡಿಯೋದ ಕೆಳಗೆ ಜಪಾಲಯದ ವೆಬ್ಸೈಟನ್ನ ಬಿತ್ತರಿಸಲಾಗಿದೆ. ಡಬ್ಲ್ಯೂ ಡಬ್ಲ್ಯೂ ಡಾಟ್ ಜಪಾಲಯ ಓ ಆರ್ ಜಿ ಅಂತ ಇದೆ. ಪ್ರತಿಯೊಬ್ಬರೂ ಕೂಡ ಇದನ್ನ ಶೇರ್ ಮಾಡಿ ನಿಮ್ಮ ನಿಮ್ಮ ಸೇವೆಯನ್ನ ಮಾಡುವುದರ ಮೂಲಕ ಜಪಾಲಯದ ಭಾಗವಾಗಿ ನೀವು ರಾಯರ ಕೃಪೆಗೆ ಪಾತ್ರರಾಗಿ ಬನ್ನಿ. ನಾವು ಬಂದಿರುವುದು ನೂರ ಐದನೇ MatadaDarshanaಕ್ಕೆ. ಒಂದು ಸಾಮಾನ್ಯ ಚಿಕ್ಕ ಜಾಗದಲ್ಲಿ ರಾಯರ ಫೋಟೋದೊಂದಿಗೆ ಹಾಗೂ ನಾಮಲೇಖನದೊಂದಿಗೆ ಪ್ರಾರಂಭವಾದಂತಹ ಈ ದಿವ್ಯ ಕ್ಷೇತ್ರ ಕಾಮಧೇನು ಕ್ಷೇತ್ರ. ಬೆಂಗಳೂರಿನ ಕಮ್ಮಸಂದ್ರ ಮುಖ್ಯ ರಸ್ತೆಯ ವಡ್ಡರಳ್ಳಿ ಬಳಿಯ ಕಡಬಗೆರೆ ಹಾಗೂ ದಾಸನಪುರಕ್ಕೆ ಸೇರಿದಂತಹ ಎರಡನೇ ಮಂತ್ರಾಲಯವೆಂಬ ಖ್ಯಾತಿಯನ್ನ ಹೊಂದಿದಂತಹ ರಾಯರ ಸನ್ನಿಧಿಯ ದರ್ಶನ ಮಾಡಿ ಪುನೀತರಾಗೋಣ. ಈ ಮಠದ ವ್ಯವಸ್ಥಾಪಕ ಧರ್ಮದರ್ಶಿಗಳಾದಂತಹ ಎಸ್ ಎನ್ ಗುರುಶೇಷ ರವರ ಒಂದು ಆಶೀರ್ವಾದದೊಂದಿಗೆ ಇವರಿಗೆ ಒಲಿದು ಬಂದಂತಹ ಕಾಮಧೇನು ನಮ್ಮ ರಾಯರು. ಇಲ್ಲಿ ಎಷ್ಟೋ ಪವಾಡಗಳಾಗಿವೆ, ಎಂದಿಗೂ ಕೂಡ ಪವಾಡದ ಕ್ಷೇತ್ರವಾಗಿ ನಡೀತದೆ. ಸ್ವತಃ ನನ್ನ ಜೀವನದಲ್ಲಿ ಕೂಡ ಇಲ್ಲೇ ಪವಾಡ ಕೂಡ ನಡೆದಿದ್ದು. ನಾವು ಸಂತಾನಕ್ಕಾಗಿ ಅಲೆದಾಡುತ್ತಿದ್ದಾಗ ನಮಗೆ ರಾಯರ ಪ್ರೇರಣೆ ಏನು, ಇಲ್ಲಿ ಬಂದು ಬರೀ ಮೂರು ವಾರಗಳ ಕಾಲ ನಾವು ತುಪ್ಪದ ದ್ವೀಪವನ್ನ ಆರತಿ ಬೆಳಗಿಸಿ ಹೋದ ಕ್ಷಣವೇ ನಮಗೆ ಮೂರನೇ ವಾರದಲ್ಲೇ ನಮಗೆ ರಾಯರ ಕೃಪೆ, ಒಂದು ಹೆಣ್ಣು ಮಗಳು ವೇದ ಅಂತೇಳಿ ಆ ಮಹಾ ದೈವಶಕ್ತಿಯ ರೂಪವಾದಂತಹ ಒಂದು ಮಗಳನ್ನ ಪ್ರಾಪ್ತಿ ಮಾಡಿದ್ದಾರೆ. ಹೀಗೆ ಈ ಕ್ಷೇತ್ರ ಬಹಳಷ್ಟು ಪ್ರಸಿದ್ಧವಾಗಿ ಒಂದು ನಾಮಲೇಖನದ ಒಂದು ಬೃಂದಾವನವಾಗಿ ಹಾಗೂ ಶ್ರೀವಲ್ಲಿ ಕಲ್ಪವಲ್ಲಿಯ ಕ್ಷೇತ್ರವಾಗಿ ಬಹಳಷ್ಟು ಸಾಮಾಜಿಕ ಸೇವೆಯನ್ನ ಮಾಡುತ್ತಿರುವಂತಹ ಈ ಕ್ಷೇತ್ರ ಮತ್ತಷ್ಟು ಅಭಿವೃದ್ಧಿಯಾಗಿ ಈಗಾಗಲೇ ಎರಡನೇ ಮಂತ್ರಾಲಯವೆಂಬಂತಹ ಖ್ಯಾತಿ ಹೊಂದಿದ್ದು ಎಷ್ಟೋ ಜನಕ್ಕೆ ದಾರಿದೀಪವಾಗುತ್ತಿದೆ.
ಆ ತಾಯಿಯ ಮಾರ್ಗದರ್ಶನ ಇಲ್ದಿದ್ರೆ ಈ ಒಂದು ಕ್ಷೇತ್ರ ಇಷ್ಟು ಅದ್ಭುತವಾಗಿ ಬೆಳೆಯಲು ಸಾಧ್ಯವೇ ಇಲ್ಲ. ಅದು ಯಾರಪ್ಪ ಅಂದರೆ ಎಸ್ ಎನ್ ಗುರು ಶೇಷ ಶೇಷಗಿರಿ ಆಚಾರ್ಯರ ತಾಯಿಯವರು. ಈ ತಾಯಿ ಹೃದಯದ ಮಾರ್ಗವೇ ಅವರನ್ನ ಸಮಾಜಕ್ಕೆ ಏನಾದರೂ ಕಿಂಚಿತ್ತು ಅಳಿಲು ಸೇವೆ ಮಾಡಬೇಕೆಂಬಂತಹ ಒಂದು ಹಂಬಲ ಮೂಡಿದ್ದು. ಅಮ್ಮನ ಮಾತುಗಳು, ಅವರ ಸಂಯಮ, ಸಮಾಧಾನ, ಸಹನೆ, ಅವರು ರಾಯರ ಬಗ್ಗೆ ಹೇಳಿದಂತಹ ಮಹಿಮೆಗಳು, ಶ್ರೀ ಗುರುರಾಯರು ಅಮರ ಚರಿತ್ರೆಗಳು, ಇದು ಕಾಮಧೇನು ಕ್ಷೇತ್ರದ ಹುಟ್ಟಿಗೆ ಕಾರಣವೆಂದರೆ ತಪ್ಪಾಗಲಾರದು. ಈಗ ನಮ್ಮೆಲ್ಲರಿಗೂ ಕೂಡ ಹೇಳಲು ಹೊರಟು ಹೊರಟಿರುವುದು ಏನೆಂದರೆ, ಗುರುರಾಯರ ಬಗ್ಗೆ ತಿಳಿಯದವರು ಯಾರೂ ಇಲ್ಲ. ಆದರೆ ಅವ್ರಿಗನಿಸಿದ್ದು, ಅನುಭವಿಸಿದ್ದು ಶ್ರೀ ಗುರುರಾಯರ ಮಹಿಮೆ ಹಾಗೂ ಅವರ ಅನುಗ್ರಹಗಳಿಂದ ಯಾವುದೇ ವ್ಯಕ್ತಿ ಯಾವುದೇ ಸಮಸ್ಯೆಗಳಲ್ಲಿ, ಯಾವುದೇ ರೋಗ ರುಜಿನಗಳ ಬಳಲುತ್ತಿದ್ದಲ್ಲಿ, ಯಾವುದೇ ವ್ಯಕ್ತಿ ಕೌಟುಂಬಿಕ ಕಲಹದಿಂದ, ಕೌಟುಂಬಿಕ ಸಮಸ್ಯೆಗಳಿಂದ, ಸಂಸಾರದ ಕಷ್ಟ ದುಃಖಗಳಿಂದ ಬಳಲುತ್ತಿದ್ದಲ್ಲಿ ರಾಯರಲ್ಲಿ ನಮ್ಮ ಮಳೆಗಾಲದ ದುಃಖ ದುಮ್ಮಾನಗಳನ್ನು, ಮನೋಭೀಷ್ಟಗಳನ್ನು ನಾವು ಅನುಭವಿಸುತ್ತಿರುವಂತಹ ನೋವನ್ನು ಇಂತಹ ಸಹಸ್ರಾರು ಸಮಸ್ಯೆಗಳಿಗೆ ಒಮ್ಮೆ ಶ್ರೀರಾಯರ ಬೃಂದಾವನ ದರ್ಶನ ಮಾಡುತ್ತಾ ಶ್ರೀ ರಾಘವೇಂದ್ರಾಯ ನಮಃ ಎನ್ನುವಂತಹ ಜಪವನ್ನ ಜಪಿಸುವುದರ ಮೂಲಕ, ಅದನ್ನ ಜಪ ಬರೆಯುವುದರ ಮೂಲಕ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗುವಲ್ಲಿ ಯಾವ ಸಂಶಯವೂ ಇಲ್ಲ. ಅದಕ್ಕಾಗಿಯೇ ಶ್ರೀ ಗುರುರಾಯರಿಗೆ ಒಂದು ನಾನುಡಿ ಕೂಡ ಮೊದಲೇ ಹೇಳಿದೆ, ಕರೆದಾಗ ಬರುವ, ಕರೆದಲ್ಲಿಗೆ ಬರುವ, ಕರೆದಂತೆ ಬರುವ ಎನ್ನುವುದಾಗಿ. ಈ ಎಲ್ಲ ಹೇಳಿದಂತೆ ಗುರುರಾಯರ ಮೇಲಿನ ಭರವಸೆ, ಅವರು ನಮ್ಮಂಥ ಅಪೇಕ್ಷೆಗಳನ್ನ ಈಡೇರಿಸುತ್ತಾರೆ ಎಂಬಂತಹ ನಂಬಿಕೆ, ಇದರಿಂದಲೇ ನಾವು ಸಾಮಾಜಿಕ ಕಾಳಜಿಗಳಾದಂತಹ ಈ ಒಂದು ಕ್ಷೇತ್ರದಲ್ಲಿ ವಿದ್ಯಾಯೋಜನೆ, ಉಚಿತ ಆರೋಗ್ಯಧಾಮ ಹಾಗೂ ಪುರಾತನ ಹಿಂದೂ ದೇವಾಲಯಗಳ ಜೀರ್ಣೋದ್ಧಾರ, ಅನ್ನದಾನ, ಹೀಗೆ ಹತ್ತು ಹಲವು ಸಾಮಾಜಿಕ ಕಾರ್ಯಕ್ರಮ ಕೂಡ ಮಾಡಿಕೊಂತಾ ಬಂದಿದೆ. ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ, ಅದರಲ್ಲಿ ಬಡತನದ ಭಾಗ್ಯದಲ್ಲಿಯೇ ಜೀವನ ಕಳೆದಿದ್ದಂತಹ ಆಚಾರ್ಯರು ಅವರಿಗೆ ಅನಿಸಿದ್ದು, ನಮಗಾಗಿಯೇ ಪರಮಾತ್ಮ ಕಳಿಸಿದಂತಹ ಒಬ್ಬ ಸಿದ್ಧಿ ಪುರುಷ ಎಂದರೆ ಅವರೇ ಗುರು ರಾಘವೇಂದ್ರ ಸ್ವಾಮಿಗಳು. ಅವರ ತಾಯಿ ಇಷ್ಟೆಲ್ಲಾ ಗುರುಗಳ ಬಗ್ಗೆ ತಿಳಿದುಕೊಂಡು ತಾನು ನನ್ನಿಂದ ಅಷ್ಟು ಸುಲಭವಾಗಿ ನನ್ನ ಸಾಮಾಜಿಕ ಕನಸುಗಳನ್ನು ಕಾರ್ಯಗೊಳಿಸಲು ಸಾಧ್ಯವಿಲ್ಲ ಎಂಬುದಾಗಿ ಮನಕ್ಕೆ ಮನವರಿಕೆ ಮಾಡಿಕೊಂಡು ಇದು ಕಟು ಸತ್ಯ ಅನ್ನೋದನ್ನು ಕೂಡ ಆಚಾರ್ಯರು ಹೇಳ್ತಾರೆ. ಕಾರಣ, ಈಗಾಗಲೇ ಅವರ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ಆದ ಕಾರಣ ಎಲ್ಲಾ ಕನಸುಗಳಿಗೆ ಯಾವ ಗುರುರಾಯರು ಪ್ರೇರಣೆ ಮಾಡಿದರೋ ಅದೇ ಗುರುರಾಯರು ಅನುಗ್ರಹ ಮಾಡಲಿ ಎಂದು ಇಪ್ಪತ್ತೈದು ವರ್ಷಗಳ ಹಿಂದೆ ನಿರಂತರವಾಗಿ ಗುರುಗಳನ್ನ ಕಾಡಿ ಬೇಡಿ ಅವರ ನಾಮಸ್ಮರಣೆಯಾದಂತಹ ಯಾವ ಅಷ್ಟಾಕ್ಷರ ಮಂತ್ರವನ್ನ ಶ್ರೀರಾಯರ ಅಂತರಂಗ ಭಕ್ತರು ಸ್ಮರಿಸುವುದರ ಮೂಲಕ ಅವರ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೋ, ಈ ಪರಮ ಪವಿತ್ರ ಮಂತ್ರವಾದಂತಹ ಶ್ರೀ ರಾಘವೇಂದ್ರಾಯ ನಮಃ ಅಷ್ಟಾಕ್ಷರ ಮಂತ್ರವನ್ನ ನೂರ ಎಂಟು ಕೋಟಿ ಲೇಖನ ಯಜ್ಞವನ್ನ ಎರಡು ಸಾವಿರದ ಒಂದರಲ್ಲಿ ಶ್ರೀ ಗುರುರಾಯರ ಪ್ರೇರಣೆಯಂತೆ ಯಲಯಂ ಯಲಹಂಕ ಶ್ರೀರಾಯರ ಮಠದಲ್ಲಿ ಅಮೂಲ್ಯವಾದಂತಹ ಪುಸ್ತಕವನ್ನ ತಿರುಪತಿ ತಿಮ್ಮಪ್ಪ ಪದ್ಮಾವತಮ್ಮ ಅವರ ಸನ್ನಿಧಿಯಲ್ಲಿ ಅಷ್ಟಾವಧಾನ ಹೇಳುತ್ತಿದ್ದಂತಹ ಯಲಂಕದಲ್ಲಿಯೇ ವಾಸವಿದ್ದಂತಹ ವಯೋವೃದ್ಧರು ಆಧ್ಯಾತ್ಮಿಕ ಚಿಂತರು ಆದಂತಹ ಪೂಜ್ಯ ಅವರ ಅಮರ ಅಮೃತ ಹಸ್ತದಿಂದ ಯಲಹಂಕ ಶ್ರೀಮಠದ ಮುಂದಿನ ಸಮಿತಿಯ ಸದಸ್ಯರಾದಂತಹ ಸಹಕಾರ ಹಾಗೂ ವಯೋವೃದ್ಧರಾದಂತಹ ಶ್ರೀವಲ್ಲಿ ಅಮ್ಮನವರು ಹಾಗೂ ಅವರ ಮಕ್ಕಳಾದಂತಹ ಶ್ರೀಮತಿ ಮತ್ತು ಗೋಪಾಲ ಕೃಷ್ಣರವರ ತುಂಬು ಹೃದಯದ ಸಹಕಾರದೊಂದಿಗೆ ದಿನಾಂಕ ಹದಿನಾಲ್ಕು ಒಂದು ಎರಡ್ ಸಾವಿರದ ಒಂದರಂದು ಪುಸ್ತಕ ಬಿಡುಗಡೆಯಾಗುತ್ತೆ. ಅಂದಿನಿಂದ ಇಂದಿನವರೆಗೂ ಕೂಡ ನೂರ ಎಂಟು ಕೋಟಿ ಶ್ರೀ ರಾಘವೇಂದ್ರಾಯ ನಮಃ ಅಷ್ಟಾಕ್ಷರ ಲೇಖನ ಯಜ್ಞದಲ್ಲಿ ಲಕ್ಷಾಂತರ ಭಕ್ತಾದಿಗಳು ಕೋಟಿ ಕೋಟಿ ಶ್ರೀ ರಾಘವೇಂದ್ರಾಯ ನಮಃ ಎಂದು ಬರೆದು ಪುಸ್ತಕಗಳನ್ನೇ ಬೃಂದಾವನನ್ನಾಗಿ ಮಾಡಿದಂತಹ ಹಾಗೂ ಅದರ ಮುಂದೆ ಭಕ್ತಾದಿಗಳು ತುಪ್ಪ ದೀಪವನ್ನ ಹಚ್ಚಲು ಶ್ರೀ ರಾಯರ ಪ್ರೇರಣೆ ಅನುಸಾರವಾಗಿ ಕಾಮಧೇನು ಕ್ಷೇತ್ರದಲ್ಲಿ ಒಂದು ವ್ಯವಸ್ಥಿತ ಮಾಡಲಾಗಿದೆ. ಇದು ವಿಶ್ವದಲ್ಲಿಯೇ ಏಕೈಕ ನೂರ ಎಂಟು ಕೋಟಿ ಶ್ರೀ ರಾಘವೇಂದ್ರಾಯ ನಮಃ ಎನ್ನುವಂತಹ ಪುಸ್ತಕ ಬೃಂದಾವನ. ಹಾಗಾಗಿ ಶ್ರೀರಾಯರ ಪ್ರೇರಣಾನುಸಾರ ಕಾಮಧೇನು ಕ್ಷೇತ್ರದ ಸ್ಥಾಪನೆಗೆ ಕಾರಣಿ ಕಾರಣೀಭೂತವಾಗಿದೆ. ಇಂಥ ಒಂದು ಮಹಿಮಾ ಕ್ಷೇತ್ರಕ್ಕೆ ಬಂದಂತಹ ನನಗೆ ತುಂಬಾ ಖುಷಿಯಾಗಿದ್ದು, ಇದೇ ನನಗೆ ಪ್ರೇರಣೆ ಅನಿಸ್ತೋ ಏನು, ನಾವು ಕೂಡ ರಾಯರ ಭಕ್ತನಾಗಿ ಪ್ರತಿ ಮಠವೂ ದರ್ಶನ ಮಾಡುತ್ತಾ, ರಾಯರ ನಮ ನಾಮ ಜಪ ಮಾಡುತ್ತಾ, ಶ್ರೀ ರಾಘವೇಂದ್ರ ಜಪಾಲಯವೆಂಬಂತಹ ಒಂದು ಸಂಸ್ಥೆಯನ್ನ ಉದ್ಭವವಾಗಿ ಅದರಲ್ಲಿ ಜಪಾಲಯವೆಂಬಂತಹ ಒಂದು ಮಂದಿರ, ರಾಯರ ಜೊತೆಗೆ ದತ್ತಾತ್ರೇಯಗಳು ಹಾಗೂ ಪ್ರಾಣದೇವರಾದಂತಹ ಆಂಜನೇಯನು ಹಾಗೂ ಕ್ಷೇತ್ರ ದೇವತೆಯಾದಂತಹ ಮುನೇಶ್ವರ ಸ್ವಾಮಿಯ ಒಂದು ಸನ್ನಿಧಿಯನ್ನ ನಿರ್ಮಾಣ ಮಾಡಲು ಒಂದು ಹೆಜ್ಜೆ ಮುಂದೆ ಹಾಕಿದ್ದೇವೆ. ಹೀಗೆ ಒಂದು ವಿಶೇಷ ಮಾಹಿತಿ ಎಲ್ಲರೂ ಕೂಡ ಶೇರ್ ಮಾಡಿ. ರಾಯರ ದರ್ಶನ ಸಂಕಲ್ಪ ಇನ್ನೇನು ನೂರ ಎಂಟನೇ MatadaDarshana ಮಂತ್ರಾಲಯದಲ್ಲಿ ಮಾಡುವಂತಹ ಇಚ್ಛೆ ಹಾಗೂ ಜಪಾಲಯದ ನಿರ್ಮಾಣ ಅತಿ ಶೀಘ್ರದಲ್ಲೇ ಮಾಡುವಂತಹ ಹಾಗೂ ತಮ್ಮೆಲ್ಲರ ಪಾತ್ರ ಇದರಲ್ಲಿ ವಿಶೇಷವಾಗಿರುತ್ತೆ. ಪ್ರತಿಯೊಬ್ಬರೂ ಕೂಡ ತಾವು ತನು ಧನ ಮನದೊಂದಿಗೆ ಈ ಜಪಾಲಯ ನಿರ್ಮಾಣ ಮಾಡಲಿಕ್ಕೆ ತಮ್ಮ ಎಲ್ಲ ಸಹಾಯವನ್ನ ಕೋರ್ತಿದ್ದೇನೆ. ಹಾಗೂ ಇದೆಲ್ಲ ಮಾಹಿತಿಯನ್ನ ನೀವು ಹೇಗೆ ಪಡೆದುಕೊಂಡು ಬರ್ಬಹುದು ಅಂದ್ರೆ, ಜಪಾಲಯದ ವೆಬ್ಸೈಟ್ ಇದೆ, W W dot J A P A L A Y A dot O R G, Japalaya dot O R G ಎನ್ನುವಂತಹ ವೆಬ್ಸೈಟ್ಗೆ ಭೇಟಿ ನೀಡಿ. ಅಲ್ಲಿ ನೂರ ಎಂಟು ಕೋಟಿ ಜಪಯಜ್ಞದ ಹಾಗೂ ಅಲ್ಲಿಯ ಆರಾಧನೆಯ, ಅಲ್ಲಿಯ ಕಾರ್ಯಕ್ರಮಗಳ, ಅನ್ನದಾಸೋಹ, ಗೋಶಾಲೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ನೊಂದ ಬಡವರಿಗೆ ಅನ್ನದಾನ, ಸಹಾಯ ಹಸ್ತ ಎಲ್ಲವನ್ನ ನೀಡುವಂತಹ ಬಹುದೊಡ್ಡ ಕಾರ್ಯಕ್ರಮ ಆ ರಾಯರು ನಮ್ಮಲ್ಲಿ ಮೂಡಿಸಿದ್ದಾರೆ. ಹಾಗೆಯೇ ಕಾರ್ಯರೂಪಕ್ಕೆ ತರ್ತಾರೆ ಎನ್ನುವಂತಹ ವಿಶ್ವಾಸದಲ್ಲಿ ರಾಯರ ಅಪ್ಪಣೆಯಂತೆ ಜಪಾಲಯವೆಂಬಂತಹ ಮಹಾ ಸಂಸ್ಥೆ, ಮಹಾ ಮಂದಿರ ನಿರ್ಮಾಣವಾಗಿ ಎಲ್ಲರಿಗೂ ಕೂಡ ದಾರಿದೀಪವಾಗಲಿ ಅಂತ ತಮ್ಮೆಲ್ಲರಿಗೂ ಕೇಳ್ಕೊಳ್ತೇನೆ. ಪ್ರತಿಯೊಬ್ಬರೂ ಕೂಡ ಈ ವೆಬ್ಸೈಟನ್ನು ಒಮ್ಮೆ ಭೇಟಿ ನೀಡಿ ತಮ್ಮ ಅನಿಸಿಕೆಯನ್ನ, ತಮ್ಮ ಬೆಂಬಲವನ್ನ ಸೂಚಿಸಿ ಅಂತೇಳಿ ಈ ನೂರ ಐದನೇ ಮಠವನ್ನ ನಾನು ಇಲ್ಲಿಗೆ ಮುಗಿಸ್ತೇನೆ. ಸಿಗೋಣ ಜಪಾಲಯ ದಿವ್ಯ ಕ್ಷೇತ್ರದಲ್ಲಿ ಎಲ್ಲರೂ ಕೂಡ ಸಿಗೋಣ ಅಂತೇಳಿ ಈ MatadaDarshana ಸಂಕಲ್ಪವನ್ನು ಮತ್ತಷ್ಟು MatadaDarshana ಸಂಕಲ್ಪವಾಗಲಿ, ರಾಯರ ಕೃಪೆ ಎಲ್ಲರಲ್ಲೂ ಇರಲಿ ಅಂತೇಳಿ ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರು ಎಲ್ಲರಿಗೂ ತೊಂದರೆ ಅಂತ ಬಂದರೆ ರಾಯರು ಮೊದಲು ನಿಲ್ತಾರೆ. ಯಾಕಂದರೆ ವೈದ್ಯಕೀಯ ಲೋಕವನ್ನು ಬೆಚ್ಚಿ ಬೀಳಿಸುವಂಥ ಅಷ್ಟು ಮಹಿಮೆ ಇರೋದು ರಾಯರಲ್ಲಿ. ಈಗ ನನ್ನಲ್ಲಿ ರಾಘವೇಂದ್ರ ಸ್ವಾಮಿಯವ್ರ ಮಹಿಮೆ ಹೆಂಗಾಯಿತು ಅಂದರೆ ಗುರುಗಳೇ, ನಮ್ಮ ಗುರುಗಳು, ನಾನು ಇನ್ನೂ ಎಸ್ ಎಲ್ ಸಿ ಟೈಮು ಅಂದರೆ ಅವಾಗ ಸ್ವಲ್ಪ ಭಯ ಎಕ್ಸಾಮು ಅಂದ್ರೆಲ್ಲ.
ಹೌದು.
ಅವಾಗ ರಾಯರ ಮೇಲೆ ಹರಕೆ ಹೊತ್ಕೊಂಡಿದ್ದೆ. ರಾಯರಿಗೆ ಹರಕೆ ಹೊತ್ಕೊಂಡು, ಅಪ್ಪ ಹಿಂಗೆ ಎಕ್ಸಾಮ್ ಪಾಸ್ ಆದರೆ ಹಿಂಗೆ ಬಂದು ನಿಂಗೆ ದರ್ಶನ ಮಾಡ್ತೀನಪ್ಪ ಅಂತ ಕೇಳ್ಕೊಂಡು ಹೋಗಿದ್ದು ಒಂದೇ ದಿವಸ ಅಷ್ಟೆ. ಆದರೆ ನನ್ನ ಎಕ್ಸಾಮಲ್ಲಿ ಬರೆದಿತ್ತು ಸ್ವಲ್ಪ ಬತ್ತಿದ್ದಿತ್ತು ಅಷ್ಟೇ. ನನಗೆ ನಂಬ್ತಿರೋ ninety five percentage S L C pass.
O
Second year P U ಸಿಲೂ same ಅದೇನೆ ಏಯ್ಟಿ ಸಿಕ್ಸ್ ಪರ್ಸೆಂಟೇಜ್ ಪಾಸು.
ಹಾ ಹೌದು,
ನಾನು ಬರ್ದಿರೋದು ನನಗೇನು ಗೊತ್ತಿತ್ತು ಅಷ್ಟು ಬರೆದ್ರೆ ಮಿಕ್ಕಿದ್ದೆಲ್ಲ ರಾಯರಿಂದ ಇವತ್ತು ಈ ಇದರಲ್ಲಿ ನಿಂತಿದೆ. ಇವತ್ತು ನಮಗೆ ಗುರುಗಳು ಹೆಂಗೆ ಪರಿಚಯ ಆದ್ರು ಅಂದ್ರೆ ಗುರುಗಳೇ, ನಮ್ಮ ಸ್ನೇಹಿತರ ಜೊತೆ ದೇವಸ್ಥಾನಕ್ಕೆ ಬಂದಿದ್ದೆ. ನಾರ್ಮಲ್ ನಾನು ಅವಾಗ ಬಂದು ಹೋಗ್ತಿದ್ದೆ, ಸ್ನೇಹಿತರ ಜೊತೆ ಒಂದು ವಾರ ಬಿಡುವಿದ್ದಾಗ ಬಂದಿದ್ದೆ. ಗುರುಗಳು ಅಲ್ಲಿ ಮಂತ್ರಾಕ್ಷತೆ ದೀಪ ಕೊಡ್ತಾ ಇದ್ರು.
ಕೊಡ್ತಿದ್ರು.
ನಾನು ಬಂದೆ, ಬಂದು ಮಂತ್ರಾಕ್ಷತೆ ಇಸ್ಕೊಂಡು ದೀಪ ಬೆಳಗ್ಬಿಟ್ಟು ಹೋದೆ. ಗುರುಗಳು ತಿರ್ಗಾ ಕರೆದ್ರು ನನ್ನ, ಕರೆದ್ಬಿಟ್ಟು ಮಂತ್ರಾಕ್ಷತೆ ಕೊಟ್ಟು ತಿರ್ಗಾ, ನಿನಗೆ ರಾಯರು ಅನುಗ್ರಹ ಆಗಿದೆ, ರಾಯರು ನಿನ್ನ ಕಾಪಾಡ್ತಾರೆ ಅಂತ.
ಹಾ
ಅಪ್ಪ ಅರ್ಥ ಆಗ್ತಾ ಇಲ್ಲ ಅಪ್ಪ ಅಂತ.
ಹೋಗಿದ್ದೀನಿ, ಅರ್ಥ ಆಗ್ತಿಲ್ಲಪ್ಪ ಅಂತ.
ಹಾ
ಗುರುಗಳು ಅದಕ್ಕೆ ಬೃಂದಾವನದ ಹತ್ರ ಕಿವಿ ಹಿಂಗ್ ಕೊಟ್ಕೊಂಡು ಮಾತಾಡ್ತಾ ಇದ್ದಾರೆ. ರಾಯರು ಇವ್ರಿಗೆ ಹೇಳ್ತಿರೋದು, ಇವ್ರು ನನಗೆ ಹೇಳ್ತಾ ಇದ್ದಾರೆ, ಹಿಂಗೆ ಹಿಂಗೈತೆ ಹಿಂಗೆ ಹಿಂಗಿಲ್ಲ ಅಂತ. ಗುರುಗಳು ಹೇಳಿದ್ರು, ಒಂದು ವಾರದಲ್ಲಿ ಹಿಂಗೆ ಹಿಂಗಾಗುತ್ತೆ ಎಕ್ಸಾಮು, ನಿನ್ ಕಾಲೇಜ್ ಹಿಂಗಾಗುತ್ತೆ, ಫ್ರೆಂಡ್ಸ್ ಹಿಂಗಾಗುತ್ತೆ ಅಂತ ಗುರುಗಳು ನನಗೆ ಹೇಳಿದ್ರು. ಇದೇ ಗುರುವಾರದಿಂದ ಅದೇ ನೆಕ್ಸ್ಟ್ ಗುರುವಾರದ ವರ್ಷದಲ್ಲಿ ಗುರುಗಳು ನನಗೆ ಏನ್ ಹೇಳಿದ್ರು ಪ್ರತಿಯೊಂದು ಹಂಗೆ ನಡೀತು.
ಹಾ
ಗುರುಗಳು ಹೇಳಿದಂಗೆ ಎಲ್ಲ ನಡೀತು. ಅವಾಗಿಂದ ರಾಯರು ನಂಬಕ್ ಸ್ಟಾರ್ಟ್ ಮಾಡಿ ಆರೋಗ್ಯದಲ್ಲಿ ಎಫೆಕ್ಟ್ ಆಗ್ತು ನನಗೆ. ಡಾಕ್ಟರ್ ಹೇಳೋದು ಕಿಡ್ನಿ ಫೇಲ್ಯೂರ್ ಆಗ್ಬಿಡೋದು, ನಿನ್ ಕಿಡ್ನಿ ಕಿಡ್ನಿ ಹೊಂಟೋಗುತ್ತೆ, ಹ್ಞೂ ಅಪ್ಪ ಅದು ಐತೆ,
ಊರಲ್ಲಿ ಊರ ಊರಲ್ಲಿ ನಿಮ್ಮನೆ.
ಅದೇ ಆರೋಗ್ಯ.
ಕಿಡ್ನಿ ಹೋಗಿದೆ ಅಂತೆಲ್ಲ ಹೇಳಿದ್ರು. ನಾನು ಚೆಕ್ ಮಾಡಿಸ್ಕೊ, ಕಿಡ್ನಿ ಹೊಂಟೋಗ್ಬಿಡುತ್ತೆ ನಿನ್ಗೆ ಹಂಗೆ ಹಂಗೆ ಅಂತಂದ್ರೆ ನಾನೇನ್ ಮಾಡಿದೆ, ಗುರುಗಳು ಬಂದು ಕೇಳಿದೆ. ಗುರುಗಳು ರಾಯರ ಗುರುಗಳು ಏನು ಮಂತ್ರಾಕ್ಷತೆ ಕೊಟ್ಟು ಮನೆಯಲ್ಲಿ ರಾಯರದು ಮೃತ್ತಿಗೆ ಕೊಟ್ಟರು. ಮೃತ್ತಿಗೆಯಲ್ಲಿ ತೀರ್ಥ ಮಾಡ್ಕೊಳಪ್ಪ ಅಂತ ಅಭಿಷೇಕ ಮಾಡಿ ರಾಯರ ತೀರ್ಥ ಮಾಡು. ನೀವು ನಂಬ್ತೀರೋ ಬಿಡ್ತೀರೋ ಅದು ಕೈ ಮೇಲೆ ಹಾಕಿ ಪೂಜ್ಯಾಯ ರಾಘವೇಂದ್ರ ಶ್ಲೋಕ ಹೇಳಿ ಅದನ್ನ ತಗೊಂಡಿದ್ದು. ಎರಡು ದಿವ್ಸಕ್ಕೆ ನಾನು ಚೆಕಪ್ ಮಾಡಿಸಿದ ರಿಪೋರ್ಟಲ್ಲಿ ನಾರ್ಮಲ್ ಆಗಿ ಬಂತು, ಏನೂ ಪ್ರಾಬ್ಲಮ್ ಇಲ್ಲ. ನಮ್ಮ ಊರಲ್ಲಿ ಆತ್ಮಕಾಟ ಜಾಸ್ತಿ, ಅದು ನಮ್ಮ ಮನೆಗೆ ಬರೋದು, ಮೇಲ್ಗಡೆ ಕುತ್ಕೊಳ್ಳೋದು, ಸೀಟ್ ಸೌಂಡ್ ಮಾಡೋದು, ಈ ಥರ ಮನೇಲಿರೋರೆಲ್ಲ ಅಮ್ಮ ಎಲ್ಲ ಎದುರ್ಕೊಂಡಿದ್ರು.
ಹೌದು,
ಗುರುಗಳ ಹತ್ರ ಬಂದೆ, ಹಿಂಗೆ ಹಿಂಗೆ ಆಯ್ತಪ್ಪ ಅಂತಂದ್ರೆ ರಾಯರು ಹೆಸರು ಹೇಳ್ಬಿಟ್ಟು ಇಷ್ಟು ಮಂತ್ರಾಕ್ಷತೆ ಕೊಟ್ಟರು. ಇದನ್ನ ಬಟ್ಟೆಯಲ್ಲಿ ಕಟ್ಬಿಟ್ಟು ಕೆಂಪು ಬಟ್ಟೆಯಲ್ಲಿ ತೋರಣ ಬಾಗಿಲು ನೇತಾಕಪ್ಪ ಅಂತಂದ್ರು. ತಗೊಂಡಾಗ ಹಂಗೆ ಕಟ್ಟಿದ್ದೆ. ನೀವು ನಂಬ್ತೀರ ಬಿಡ್ತಾರ, ಸದ್ದು ಇಲ್ಲಿಂದ ಹೋಗ್ತಿದ್ದ ಅಂದ್ರೆ ರಾಯರು ತೀರ್ಥ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ಮಾಡಿದಾಗಿಂದ ಅದು ಸದ್ದು ಇಲ್ಲ, ಮನೇಲಿ ಏನೂ ಇಲ್ಲ ಆ ಥರ.
ಸದ್ಯ ಇಲ್ಲ. ಹ್ಮ್
ಆಮೇಲಿಂದ ನನಗೆ ರಾಯರು ಯಾವ ಥರ ಒಲಿದ್ರು ಅಂತಂದ್ರೆ, ಮನೆ ಕನಸಲ್ಲಿ ಒಬ್ರು ವಯಸ್ಸಾದವರು ಇವ್ರ ರೂಪದಲ್ಲಿ ಇವರೇ ಬಂದ್ರು ಬಂದು ನನ್ಗೆ ಹೇಳ್ತಾ ಇದ್ದಾರೆ, ನಾನು ನಿನ್ನ ನೋಡ್ಕೊಂತೀನಿ, ನಾನು ಇದೀನಿ, ನಿನ್ನ ಕಾಪಾಡ್ಕೊಂತೀನಿ. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಗುರುಗಳು ಫೋನ್, ಅಪ್ಪ ನೀವು ಈ ಥರ ಕನ್ಸಲ್ಲಿ ಬಂದು ಈ ಥರ ಹೇಳಿದ್ರಪ್ಪ, ನಾನಲ್ಲಪ್ಪ ಅದು ರಾಯರು ಅಂತ. ಮನೇಲಿ ಅವಾಗಿಂದ ನನ್ನ ಹುಟ್ಟಿದಬ್ಬ ದಿವಸ ಗುರುವಾರ ಬಿದ್ದಿತ್ತು, ಇಲ್ಲಿ ಬಂದೆ ನನ್ನ ತಂಗಿ ನನ್ನ ತಮ್ಮ ನನ್ನ ಬರ್ತಡೆ ಚಿಕ್ಕದು ರಾಯರು ಫೋಟೋ ನಾನು ಪ್ರೆಸೆಂಟೇಷನ್ ಮಾಡೋದು, ಅದನ್ನ ಮನೇಲಿಟ್ಟು ಪೂಜೆ ಮಾಡಕ್ ಸ್ಟಾರ್ಟ್ ಮಾಡಿದೆ ಗುರುಗಳು ಹೇಳ್ದಂಗೆ. ಪ್ರತಿ ಗುರುವಾರ ನಾನು ಏನೇ ಕೇಳಿದ್ರು ಹೂವು ಆಗೋದು ಗುರುಗಳೇ. ಆ ವಿಡಿಯೋ ಇನ್ನೂ ಇದೆ ನನ್ನ ಹತ್ರ. ಪ್ರತಿ ಗುರುವಾರ ನಾನು ಏನ್ ಕೇಳಿದ್ರು ಹೂವು ಆಗೋದು. ರಾಯರು ನನ್ನ ಅನುಗ್ರಹ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಎಷ್ಟು ರಾಯರು ನನ್ನ ಕಾಪಾಡಿದ್ದಾರೆ ಅಂದ್ರೆ ಈಗಲೂ ಅಷ್ಟೇ, ರಾಯರೇ ಅಂತಂದ್ರೆ ಎಲ್ ಯಾವ್ದಾರ ಒಂದು ಮೂಲಕದಲ್ಲಿ ನನ್ನ ಕಾಪಾಡ್ತಾರೆ.
ಕಾಪಾಡಿ.
ಈ ಮಠದಲ್ಲಿ ನಾನು ಅವತ್ತು ಉಪವಾಸ ಇದ್ದೆ, ನನಗೆ ಸ್ವೀಟ್ ತಿನ್ಬೇಕು ಸ್ವೀಟ್ ತಿನ್ಬೇಕು ಅನ್ನಿಸ್ತಾ ಇತ್ತು. ಹೇಳ್ದೆ, ಅಬ್ಬ ನನಗೆ ಸ್ವೀಟ್ ತಿನ್ನಂಗೆ ಆಗ್ತಾ ಇದೆ ರಾಯರೇ ಅಂತ. ಇಲ್ಲಿ ರಾಯರು ಪ್ರಸಾದ ಒಂದು ಮೊಸರನ್ನ ಮತ್ತೆ ಬೆಲ್ದನ್ನ ಮಾಡ್ತಾರೆ ಪಾಯಸ ರಾಯರದು.
ಏಕಾದಶಿ. ಹ್ಮ್
ಅವತ್ತು ನಾನು ಬಂದೇ ಕೇಳಿದೆ, ಹೆಂಗ್ ಹಿಂಗೈತೆ ಇಲ್ಲಿ ನೋಡಿ ಪ್ರಸಾದ ಖಾಲಿ ಆಗ್ಬಿಟ್ಟಿದೆ, ನನಗೆ ಗೊತ್ತಿಲ್ಲ ಖಾಲಿ ಆಗಿದೆ, ಇವತ್ತು ತಿನ್ನಕ್ಕಾಗಲ್ವಲ್ಲಪ್ಪ ರಾಯರೇ ಅಂತ ರಾಯರನ್ನ ಕೇಳ್ಕೊಳಕ್ಕೆ ಇಷ್ಟ ಗುರುಗಳು.
ಹಾಂ
ಗುರುಗಳು ಇಲ್ಲಿದ್ರು, ಕರೆದ್ರು, ಮಾತಾಡ್ಸಿದ್ರು, ಬಾಪ ಇಲ್ಲಿ ಅಂದ್ಬಿಟ್ಟು ಒಂದ್ ಲೋಟ ಪಾಯಸ ಕೊಟ್ಟು ಒಬ್ಬಟ್ಟು, ನಾಲ್ಕು ಒಬ್ಬಟ್ಟು ಸ್ವೀಟ್ ಅಲ್ಲೇ ಬಂತು ಆಯ್ತಾ.
ಒಂದು ಲೋಟ ಒಂದು ಲೋಟ ಪಾಯಸ ಕೊಟ್ಟೆ.
ಇಷ್ಟು ಡ್ರೈ ಫ್ರೂಟ್ಸ್ ಉಪವಾಸ ಇರತ್ತೆ ರಾಯರು ಇವರು ಡ್ರೈ ಫ್ರೂಟ್ಸ್ ಇಷ್ಟು ಕೊಟ್ಟು ತಿನ್ಸಿದಾರೆ ಅವತ್ತು, ತಿನ್ನು ನಾನಿದ್ದೀನಿ ಅಂತ ಹೇಳ್ಬಿಟ್ಟು ಅವತ್ತು ತಿನ್ಸಿದ್.
ಹ್ಮ್
ನಾನು ಎಲ್ಲೂ ಇಲ್ಲ, ರಾಯರು ಇಲ್ಲೇ ಇದ್ದಾರೆ.
ಹ್ಮ್ ಹೌದು
ಖಾಲಿ ಆಗಿದ್ದಿದ್ ಪ್ರಸಾದ ತಿರ್ಗಾ ಇವ್ರು ಹೇಳಿದ್ಮೇಲೆ ಅಲ್ಲಿ ಹೋದ್ಮೇಲೆ ಖಾಲಿ ಆಗಿದೆ ಅಂತ. ಆಮೇಲೆ ನನ್ಗೆ ನಾನೊಬ್ಬಂಗ್ ಮಾತ್ರ ತಟ್ಟೆಗೆ ಅದ್ರಲ್ಲಿ ಇದ್ದಿದ್ದೆಲ್ಲ ಇದ್ ಮಾಡಿ ಇಷ್ಟು ಪ್ರಸಾದ ಸಿಕ್ತು ರಾಯರು.
ಹೌದು.
ಹೇಳಿ ಗುರುಗಳೇ, ರಾಯರು ಎಲ್ಲಿ ಹೆಂಗ್ ಕಾಪಾಡ್ತಾ ಇದ್ದಾರೆ?
ಹಾಂ, ಅದೇ ನಾವು ಒಂದು ಅಷ್ಟೇ, ನಾವೊಂದು ಸೂಜಿ ಕೇಳಿದ್ರೆ ಅವರೆಷ್ಟೋ ಅದ್ಭುತವಾದಂತಹ ಶಕ್ತಿ ಮುಂದೆ ಅವ್ರು ನಾವೇನು ಇಲ್ಲ ಆಕ್ಚುಲಿ, ನಾವು
ಹ್ಮ್ ಹ್ಮ್ ಹೌದು.
ಇಲ್ಲ, ಏನೂ ಇಲ್ಲ.
ಎಷ್ಟೇ ಮಾಡಿದ್ರು.
ನಿಮ್ಮ ಕೈಯಿಂದ ಕೊಟ್ಟರೆ ಮಂತ್ರಾಕ್ಷಿ ಅಂತ ತಗೊಂಡು ಯಾರನ್ನ ಯಾರನ್ನೂ ಕೇಳಲ್ಲ.
ಹಾ, ಮಂತ್ರಾಕ್ಷತೆ, ಮಂತ್ರಾಕ್ಷತೆಯ ಶಕ್ತಿ, ಮಂತ್ರಾಕ್ಷತೆಯ ಶಕ್ತಿ, ಮೃತ್ತಿಕೆ ಶಕ್ತಿ, ರಾಯರ ನಾಮ ಜಪ ಶಕ್ತಿ, ಪ್ರದಕ್ಷಿಣಾ ಶಕ್ತಿ, ಅಭಿಷೇಕದ ಶಕ್ತಿ, ಮುಖ್ಯವಾಗಿ ನಾವೇನ್ ನಿಮಗೆ ತೋರಿಸಿದೀವಿ ದರ್ಶನದ ಶಕ್ತಿ.
ಅದಕ್ಕೆ ಪ್ರತಿಯೊಂದು ಇದೆ ಅಜ್ಞಾನ ಇದೆ.
ದರ್ಶನ ಮಾತ್ರದಿಂದಲೇ ಅವರ ಪಾಪ ಕರ್ಮಗಳು, ಅವರ ಎಲ್ಲಾ ರೀತಿಯ ದುಶ್ಚಟಗಳು ಹೋಗಿ ಅವರು ರಾಯರ ಭಕ್ತರಾಗಿ, ಒಂದು ಸದ್ಭಕ್ತರಾಗಿ ರಾಯರ ಸೇವೆಯನ್ನ ಅವ್ರ ಜನ್ಮ ಪೂರ್ತಿ ಮಾಡ್ತಾರೆ. ಯಾಕಂದ್ರೆ ಇಲ್ಲಿ ನಮ್ಮ ರವಿಯವರಷ್ಟೇ ಯಾವುದೋ ಲೋಕದಲ್ಲಿದ್ದವ್ರಂತವ್ರು, ತಮ್ಮ ಆಯ್ತು, ಮನೆ ಆಯ್ತು, ಸ್ಕೂಲ್ ಆಯ್ತು ಅಂತದ್ದವ್ರು. ರಾಯರ ನೆರಳಿಗೆ ಯಾವಾಗ ಬಂದ್ರು ಅವಾಗಿಂದ ಆ ಗುರುಗಳ Sankalpa ಬಂತು. ಅದರ ಜೊತೆಗೆ ಅವರು ದಾರಿ ತೋರಿಸಿದ್ರು, ಗುರುಗಳ ದಾರಿಯನ್ನ ತೋರಿಸಿದ್ರು ಗುರುಗಳು. ಆ ಅವತ್ತಿನಿಂದ ಅವರ ಅವರ ಜೀವನವೇ ರಾಯರಾಗ್ಬಿಟ್ಟಿದೆ. ಅವ್ರ ಕೆಲ್ಸಕ್ಕೆ ಹೋಗ್ಲಿ ರಾಯರ ಒಂದು ಜಪ ಇರುತ್ತೆ, ಯಾವುದೇ ಕೆಲಸ ಮಾಡ್ಲಿ ರಾಯರ ಜಪ ಇರುತ್ತೆ. ಇಂತಹ ಒಂದು ಕ್ಷೇತ್ರದಲ್ಲಿ ಅವ್ರ ಸೇವೆ ಸಲ್ಲಿಸಿದ್ರೆ ಅವ್ರ ಪುಣ್ಯ. ತಮಗೂ ಕೂಡ ಈ ಭಾಗ್ಯ ಒದಗಿ ಬಂದಿದೆ. ರಾಯರ ಎಲ್ಲೇ ಮಠ ಆಗ್ಲಿ ರಾಯರ ದರ್ಶನ ಕೂಡ ಸೂಪರ್ ಆಗುತ್ತೆ. ಇವಾಗ ತಿರುಪತಿ ನೀವು ನೋಡ್ಬೋದು, ಎಷ್ಟೇ ನಾಲ್ಕು ದಿವಸ ಐದ್ ದಿವಸಕ್ಕಾದ್ರೂ ನಿಮ್ ದರ್ಶನ ಭಾಗ್ಯ ಒಂದು ಕ್ಷಣ ಅಷ್ಟೇ. ಆದ್ರೆ ನೀವು ರಾಯರನ್ನ ಕುರಿತು ಒಂದು ದರ್ಶನ ನಂಗೆ ಬೇಕಪ್ಪ ಅಂತ ಕುರಿದ್ರೆ ಮೂರ್ ಮೂರ್ ಸತಿ ತೋರಿಸ್ತಾರೆ. ಅದು ಎಷ್ಟೇ ಜನ ಇರ್ಲಿ, ಲಕ್ಷಾಂತರ ಜನ ಇರ್ಲಿ, ನಿಮಗೆ ಆ ದರ್ಶನವನ್ನ ತೋರಿಸ್ತಾರೆ. ಅಂತಹ ದರ್ಶನ ಪ್ರಿಯ ರಾಘವೇಂದ್ರ ಸ್ವಾಮಿಗಳು. ಇಂತಹ ಒಂದು ಮಠ ದರ್ಶನದಲ್ಲಿ ಬಂದಂತಹ ನನಗೂ ಪುಣ್ಯ, ನಾವು ನೋಡ್ ನೋಡ್ತಿರುವಂತಹ ತಮಗೆಲ್ಲರಿಗೂ ಈ ಪುಣ್ಯ ಪ್ರಾಪ್ತಿ ಆಗ್ಲಿ. ಈ Rayarabhaktha ಚಾನೆಲ್ನ ವಿಶೇಷವಾದಂತಹ ಅನುಗ್ರಹ ಇಲ್ಲಿಂದ ಆಗುತ್ತೆ ಅನ್ನೋದು ನನಗೆ ಖಡಾಖಂಡಿತ. ಇಲ್ಲಿಂದ ನಮ್ಮ ಜರ್ನಿ ಈಗ ಏನಿದೆ ಶ್ರೀ ರಾಘವೇಂದ್ರ ಮಠದರ್ಶನ ಅನ್ನೋದು ವಿಶ್ವಾದ್ಯಂತ ರಾಯರ ಮಠದರ್ಶನ ಆಗ್ಲಿ ಅಂತ ರಾಯರನ್ನ, ಸಾಕ್ಷಾತ್ ರಾಯರನ್ನ ನಾವು ಕೇಳ್ಕೊಂತೇವೆ. ಭಾರತ ಖಂಡದಲ್ಲಿ ಎಲ್ಲೆಲ್ಲಿದೆಯೋ ರಾಯರ ಮಠದರ್ಶನ, ರಾಯರ ಮಠ ಇದೆಯೋ ಹಾಗೂ ವಿದೇಶದಲ್ಲೂ ಕೂಡ ಹೋಗುವ ದರ್ಶನ ಮಾಡುವಂತಹ ಶಕ್ತಿ ಈ ಒಂದು ಕಾಮಧೇನು ಕ್ಷೇತ್ರದ ರಾಯರು ನನಗೆ ಒದಗಿಸ್ಲಿ ಅಂತ ಕೇಳ್ಕೊಂತ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದ್ರಿವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋತ್ಯಂತ ದಯಾಲವೇ. ಆಪಾದಮೌಳಿ ಪರ್ಯಂತಂ ಗುರುಣಾಮಾಕೃತಿ ಸ್ಮರೇತ್ ತೇನಾಹ ವಿಘ್ನಂ ಪ್ರಣಸಂತಿ ಸಿದ್ಧಂತಿ ರಚ ಮನೋರಥ. ಮುಕ್ಕೋಪಿ ಪ್ರಸಾದೇನ ಮುಕುಂದ ಶನಾಯತೆ ರಾಜರಾಜಾಯತೆ ರಿಕ್ತ ರಾಘವೇಂದ್ರಂ ಸಮಾಶ್ರಯೇ. ಓಂ ಶ್ರೀ ರಾಘವೇಂದ್ರಾಯ, ಓಂ ಶ್ರೀ ರಾಘವೇಂದ್ರಾಯ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.